ಮೈಸೂರಿನ ರಾಮಕೃಷ್ಣ ನೈತಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣ ಸಂಸ್ಥೆಯ ಸಹಯೋಗದಲ್ಲಿ ಮೈಸೂರಿನ ವಿವೇಕ ವಿದ್ಯಾವಾಹಿನಿ ಟ್ರಸ್ಟ್ ಇವರು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ವಿವೇಕ ಶಿಬಿರ ಏರ್ಪಡಿಸಿದ್ದಾರೆ. ಈ ವಿವೇಕ ಶಿಬಿರದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳು ರಾಜ್ಯದಾದ್ಯಂತ ವಿವಿಧ ಮೂಲೆಗಳಿಂದ ಮೈಸೂರಿನ ರಾಮಕೃಷ್ಣ ಮತ್ತು ನೈತಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣ ಸಂಸ್ಥೆಯಲ್ಲಿ ಪಾಲ್ಗೊಂಡಿದ್ದು, ಇದುವರೆಗೆ ಒಟ್ಟು 3 ಶಿಬಿರಗಳು ನಡೆದಿವೆ. ಮೇ ಮಾಸಾಂತ್ಯದವರೆಗೆ ಇನ್ನೂ 3 ಶಿಬಿರಗಳು ನಡೆಯಲಿವೆ. ಸದರಿ ಶಿಬಿರದಲ್ಲಿ ಶಾಲಾ ಮಕ್ಕಳ ಸಂಚಾರ ಮತ್ತು ಸುರಕ್ಷತೆ ಕುರಿತಾದ ಒಂದು ಅಧಿವೇಶನವಿದ್ದು, ಇದಕ್ಕಾಗಿ ಸಿದ್ಧಪಡಿಸಲಾದ ಪೋಸ್ಟರ್ಗಳನ್ನು ರಾಮಕೃಷ್ಣ ನೈತಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣ ಸಂಸ್ಥೆಯ ಕರೆಸ್ಪಾಂಡೆಂಟ್ ಸ್ವಾಮೀಜಿಯವರಾದ ಶ್ರೀ ಮಹಾಮೇಧಾನಂದಜಿ ಹಾಗೂ ಶ್ರೀ ಸುರೇಶ್ ಮಹಾರಾಜ್ರವರು ಪ್ರಸ್ತುತಪಡಿಸಿದರು. ಈ ಹಂತದಲ್ಲಿ ಆ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಶಾಲಾ ಮಕ್ಕಳ ಸಂಚಾರ ಮತ್ತು ಸುರಕ್ಷತೆ ಕುರಿತಾದ ಈ ಅಧಿವೇಶನದಲ್ಲಿ ಮನೆಯಿಂದ ಶಾಲೆಗೆ, ಶಾಲೆಯಿಂದ ಮನೆಗೆ ಅಥವಾ ಮನೆಯಿಂದ ಹೊರಗಡೆ ಎಲ್ಲಿಯೇ ಕಾಲ್ನಡಿಗೆಯಲ್ಲಿ ಹೋಗಬೇಕಾದರೆ ಯಾವ ರೀತಿ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು, ಉತ್ತಮವಾದ ಬೈಸಿಕಲ್ನ ಲಕ್ಷಣಗಳೇನು, ಬೈಸಿಕಲನ್ನು ಯಾವ ರೀತಿ ಸುರಕ್ಷತೆಯಿಂದ ಚಾಲನೆ ಮಾಡಬೇಕು, ಪೋಷಕರ ಸಹಾಯದಿಂದ ಶಾಲೆ ತಲುಪುವಾಗ ಬೈಕ್ನಲ್ಲಿ ಅನುಸರಿಸಬೇಕಾದ ಸುರಕ್ಷತಾ ಕ್ರಮಗಳು ಹಾಗೂ ಆಟೋ, ವ್ಯಾನ್ಗಳ ಮೂಲಕ, ಕ್ಯಾಬ್ಗಳ ಮೂಲಕ, ಸಣ್ಣ ಪುಟ್ಟ ಬಾಡಿಗೆ ವಾಹನಗಳಲ್ಲಿ ಕಾನೂನು ಬಾಹಿರವಾಗಿ ಮಕ್ಕಳನ್ನು ಕೊಂಡೊಯ್ಯುತ್ತಿದ್ದು, ಇದರಲ್ಲಿ ಯಾವ ರೀತಿಯಲ್ಲಿ ವಿಮಾ ಸೌಲಭ್ಯಗಳು ದೊರಕುವುದಿಲ್ಲ ಎಂಬ ಬಗ್ಗೆ ಹಾಗೂ ಅಧಿಕೃತ ಶಾಲಾ ಬಸ್ಗಳಲ್ಲಿ ಪ್ರಯಾಣಿಸುವುದು ಎಷ್ಟು ಸುರಕ್ಷಿತ, ಅದರಲ್ಲಿ ಅನುಸರಿಸಬೇಕಾದ ಸುರಕ್ಷತಾ ಕ್ರಮಗಳು, ಶಾಲಾ ಬಸ್ಗಳು ಹೊಂದಿರಬೇಕಾದಂಥ ಕನಿಷ್ಠ ಮಾನದಂಡಗಳು, ಸುರಕ್ಷತಾ ಮಾನದಂಡಗಳ ಬಗ್ಗೆ ತಿಳುವಳಿಕೆಯನ್ನು ನೀಡಲಾಯಿತು. ಹಾಗೂ ಸಮೂಹ ಸಾರಿಗೆ ಬಸ್ಗಳಾದ ಸಿಟಿ ಬಸ್ಗಳು, KSRTC ಬಸ್ಗಳಲ್ಲಿ ಸಾಗುವಾಗ ಯಾವ ರೀತಿ ವಿದ್ಯಾರ್ಥಿಗಳು ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು ಎಂಬ ಬಗ್ಗೆ ತಿಳುವಳಿಕೆಯನ್ನು ನೀಡಲಾಯಿತು. ಬಹುಮುಖ್ಯವಾಗಿ ಬಸ್ಗಳಲ್ಲಿ ಚಾಲಕನಿಗೆ ಇರುವ ಬ್ಲೈಂಡ್ ಸ್ಪಾಟ್ಗಳ ಬಗ್ಗೆ ಬಹುಮುಖ್ಯ ತಿಳುವಳಿಕೆಯನ್ನು ಪ್ರಾತ್ಯಕ್ಷಿಕೆಯ ಮೂಲಕ ನೀಡಲಾಯಿತು. ವಿವೇಕ ಶಿಬಿರದ ಈ ಮೂರನೇ ಅಧಿವೇಶನದಲ್ಲಿ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದು, ಮೇ ಮಾಸಾಂತ್ಯದವರೆಗೆ ಇನ್ನೂ 3 ವಿವೇಕ ಶಿಬಿರಗಳು ನಡೆಯಲಿದ್ದು, ತಮ್ಮ ಮನೆಗಳಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳು ಇದ್ದಲ್ಲಿ ಈ ಒಂದು ಶಿಬಿರಕ್ಕೆ ತಾವು ಸೇರಿಸಬಹುದಾಗಿದೆ.